ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ಆಗಸ್ಟ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಬರ್ತಾ ಇದ್ದೀನಿ. ಹಾಗೆ ಮಕರ ರಾಶಿಯವರಿಗೆ ಯಾವ ರೀತಿ ಇದೆ ಆಗಸ್ಟ್ ತಿಂಗಳಲ್ಲಿ, ಯಾವ ಶುಭ ಫಲ ಇದೆ, ಯಾವ ಅಶುಭ ಫಲ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಆಲ್ರೆಡಿ ಮಕರ ರಾಶಿಯವರಿಗೆ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಇದ್ದೀನಿ. ರಾಹು ಬದಲಾವಣೆ, ಶನಿ ಬದಲಾವಣೆ, ಕೇತು ಬದಲಾವಣೆ, ಹಾಗೆ ಗುರುವಿನ ಬದಲಾವಣೆಯಿಂದ ಕೂಡ ಟೈಮ್ ಕೆಟ್ಟಿದೆ ಅಂತ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆ ನೋಡಿ, ಮಕರ ರಾಶಿಯವರಿಗೆ ಎರಡನೇ ಮನೆ ಶನಿ, ಮೂರನೇ ಮನೆ, ಎರಡನೇ ಮನೆ ರಾಹು, ಮೂರನೇ ಮನೆ ಶನಿ. ಸೊ ಏನಾಗತ್ತಪ್ಪ ಅಂದ್ರೆ, ಎರಡನೇ ಮನೇಲಿ ರಾಹು ಇರೋದು ತುಂಬಾ ಕುಟುಂಬವನ್ನ ತುಂಬಾ ಕೇಳಿಸುತ್ತೆ. ಅಂದ್ರೆ ಕುಟುಂಬದಿಂದ ತುಂಬಾ ಕಲಹ, ಜಗಳ ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಹಾಗೆ ಮೂರನೇ ಮನೇಲಿ ಶನಿ ಇರೋದ್ರಿಂದ ಅಣ್ಣ ತಮ್ಮದಿರ್ ಕಿರಿಕು, ಅಕ್ಕ ತಂಗಿರ್ ಕಿರಿಕು, ಹಾಗೆ ಫ್ರೆಂಡ್ಸ್ ಇಂದ ದೂರು, ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಅದರ ಜೊತೆ ನೋಡಿ, ಆರನೇ ಮನೇಲಿ ಗುರು ಮತ್ತೆ ಶುಕ್ರ, ಈ ಒಳ್ಳೆ ಗ್ರಹಗಳು. ಶುಕ್ರ ಕೂಡ ಐದನೇ ಮನೇಲಿ ಇದ್ದವ್ರು ಆರನೇ ಮನೆಗೆ ಹೋಗಿದ್ದಾರೆ ಆಗಸ್ಟ್ ತಿಂಗಳಲ್ಲಿ. ಆರನೇ ಮನೇಲಿ ಗುರು ಶುಕ್ರ ನಷ್ಟ, ಜಗಳ, ಕೋಪ ಇವೆಲ್ಲವನ್ನು ತರಿಸುತ್ತೆ ಮಕರ ರಾಶಿಯವ್ರಿಗೆ. ಟೈಮ್ ಕೆಟ್ಟಿದೆ ಅಂದ್ರೆ ಅದ್ರ ಜೊತೆ ಮೇಲಿಂದ ಮೇಲೆ ಏನಾದ್ರೂ ಒಂದು ಆಗ್ತಾನೇ ಇರುತ್ತೆ ಅಂತ ಹೇಳೋದು ಇದಕ್ಕೇನೆ. ಏಳನೇ ಮನೇಲಿ ರವಿ ಬುಧ ಇದ್ದಾರೆ. ಏಳನೇ ಮನೆ ರವಿ ಬುಧ ಓಕೆ, ಯಾಕಂದ್ರೆ ಅದೇನಾಗುತ್ತೆ ಎಲ್ಲೋ ಒಂದ್ ಕಡೆ ನೋಡಿ, ಅದ್ರಲ್ಲೂ ಮತ್ತೆ ಶನಿ ದೃಷ್ಟಿ 3 4 5 6 7 9ನೇ ಮನೆಗೆ ಶನಿ ದೃಷ್ಟಿ ಕೂಡ ಬೀಳುತ್ತೆ. ಹಾಗೆ ಏಳನೇ ಮನೇಲಿ ರವಿ ಬುಧ ಇರೋದು ನಿಮ್ಮ ಒಂದು ಪಾರ್ಟ್ನರ್ಸ್ ಇಂದ ಸ್ವಲ್ಪ ಒಳ್ಳೇದಾಗ್ಬೋದು, ಅಥವಾ ಯಾರ್ಯಾರೆಲ್ಲ ಗವರ್ಮೆಂಟ್ ಕೆಲ್ಸದಲ್ಲಿ ಇದ್ದೀರಾ ಅವ್ರಿಗೆ ಸ್ವಲ್ಪ ಬೆನಿಫಿಟ್ ಆಗ್ಬೋದು. ಗವರ್ಮೆಂಟ್ ಕೆಲ್ಸದಿಂದ ಏನಾದ್ರೂ ನಿಮ್ಗೆ ಅಂದ್ರೆ ಯಾವ ಲಾಭ ಅಂತೂ ಏನು ಇಲ್ಲ ನಿಮ್ಗೆ ಮಕರ ರಾಶಿಯವ್ರಿಗೆ. ಯಾಕಂದ್ರೆ ಟೈಮ್ ಆಲ್ರೆಡಿ ಕೆಟ್ಟಿದೆ, ಲಾಭದ ಒಂದು ಮನೆಗಳೆಲ್ಲ ಲಾಕ್ ಆಗಿದಾವೆ ನಿಮ್ಗೆ. ಆರನೇ ಮನೆ, ಮೂರನೇ ಮನೆ, ಹೀಗೆ ಎಂಟನೇ ಮನೆ, ಹೀಗೆಲ್ಲ ಲಾಕ್ ಆಗಿದಾವೆ. ಒಳ್ಳೆ ನಿಮ್ಗೆ ಇನ್ನ ಸ್ವಲ್ಪ ಟೈಮ್ ಮುಂದಕ್ಕೆ ಹೋಗ್ಬೇಕು. ಹಾಗಾಗಿ ಆದಷ್ಟು ಮಕರ ರಾಶಿಯವರು ಎಷ್ಟು ನೀವು ಪರಿಹಾರ ಮಾಡ್ಕೊಳ್ಬೇಕು ಅಂತ ಅಂದ್ರೆ, ನೀವು ಎಷ್ಟು ಪರಿಹಾರ ಮಾಡ್ಕೊಂಡ್ರೆ ಅಷ್ಟು ಸೇಫ್ ಆಗ್ತೀರಿ ಅಂತ ಹೇಳ್ಬೋದು. ಯಾಕಂದ್ರೆ ನೀವು ಒಂದು ರಾಹುವಿನ ಆರಾಧನೆ ಒಂದು ಮಾಡ್ಬೇಕಾಗತ್ತೆ, ಶನಿ ಗ್ರಹವನ್ನ ಆರಾಧಿಸ್ಬೇಕಾಗತ್ತೆ, ಆ ದೇವ್ರನ್ನ ಅವಾಗವಾಗ ಹೋಗಿ ನೀವು ದರ್ಶನ ಮಾಡ್ಬೇಕಾಗತ್ತೆ. ರಾಹುಗಾಲದಲ್ಲಿ ಮನೇಲೇ ಕುತ್ಕೊಂಡು ರಾಹುವಿನ ಒಂದು ಮಂತ್ರ ಆಗಿರ್ಬೋದು, ಜಪ ಆಗಿರ್ಬೋದು ಮಾಡ್ಕೊಳ್ಬೋದು. ನಮ್ಮಲ್ಲಿ ಸಿಕ್ಕುವಂತಹ ಒಂದು ರಾಹುವಿನ ಸ್ಟೋನ್ ಅನ್ನ ತಗೊಂಡು ನಿಮ್ಮ ದೇವ್ರ ಮನೇಲಿ ಇಟ್ಕೊಂಡು ನೀವು ಪೂಜೆ ಮಾಡಿ ತುಂಬಾ ಯೋಗವನ್ನ ಕೊಡ್ತಾನೆ. ಯಾಕಂದ್ರೆ ಎರಡನೇ ಮನೆ ಧನಸ್ಥಾನದಲ್ಲಿ ರಾಹು ಕೂತಿದ್ದಾನೆ, ಆದ್ರೆ ಅದು ಶನಿ ಮನೆ ಆಗಿರೋದ್ರಿಂದ ತನ್ನ ರಾಶಿ ಅಧಿಪತಿಯ ಮನೆ ಕೂಡ ಆಗಿರೋದ್ರಿಂದ ಅಲ್ಲೂ ಎಲ್ಲೋ ನಿಮ್ಗೆ ಒಂದ್ ಕಡೆ ರಾಹುವನ್ನ ಆರಾಧಿಸಿದಾಗ ಯೋಗವನ್ನ ಕೊಡ್ತಾನೆ ಅಂತ ಹೇಳ್ತೀನಿ. ಹಾಗಾಗಿ ರಾಹುವಿನ ಒಂದು ಯೋಗವನ್ನ ಪಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸಿಕ್ಕುವಂತಹ ಒಂದು ರಾಹು ಸ್ಟೋನ್, ಯಾಕಂದ್ರೆ ರಾಹು ಸ್ಟೋನ್ ನಾವ್ ಯಾರಿಗಾದ್ರೂ ಕೊಡ್ಬೇಕು ಅಂತಂದ್ರೆ ನಾವೇ ತುಂಬಾ ಭಯ ಬೀಳ್ತೀವಿ. ಯಾಕಂದ್ರೆ ರಾಹು ಕೊಟ್ರೆ ತುಂಬಾ ಯೋಗವನ್ನ ಕೊಡ್ತಾನೆ. ರಾಹು ಕೇತುವನ್ನ ಎಲ್ಲಂದ್ರೆ ಅಲ್ಲಿ ಇಟ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಅದನ್ನ ನಿಮ್ಮ ದೇವ್ರ ಮನೇಲೇ ಇಟ್ಟು ಪೂಜೆ ಮಾಡಿ, ಒಂದು ಹಾಲು ಅಭಿಷೇಕ ಮಾಡಿ ಅಥವಾ ನೀರಿನ ಅಭಿಷೇಕ ಮಾಡಿ, ಹೊಂಬಾಳೆಯನ್ನು ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತಾ ರಾಹುವಿನ ಒಂದು ಸ್ಟೋನ್ ಅನ್ನ ನಾವು ಕೊಡ್ತಾ ಬರ್ತಿದೀವಿ. ನೀವು ನಮ್ಮ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಪ್ಯೂರ್ ರಾಹು ಗ್ರಹನೇ ತಂದು ನಿಮ್ ಮನೇಲಿ ಇಟ್ಟಂಗಿರುತ್ತೆ. ನಿಮ್ಮ ಯೋಗವನ್ನ ದುಪ್ಪಟ್ ಮಾಡ್ತಾ ಮಾಡ್ತಾ ಹೋಗುತ್ತೆ. ಆ ರಾಹುವಿನ ಒಂದು ಸ್ಟೋನ್ ನಿಮ್ ಮನೇಲಿ ಇಟ್ಕೊಂಡು ನೀವು ಪೂಜೆ ಮಾಡಿ ನೋಡಿ, ಮತ್ತೆ ನೀವು ಏನ್ ಅನ್ಕೊಂಡ್ರೆ ಅದೆಲ್ಲ ಪಾಸಿಟಿವ್ ಆಗುತ್ತೆ. ಯಾರ್ಯಾರ ಜಾತಕದಲ್ಲಿ ರಾಹು ಒಳ್ಳೆ ಜಾಗದಲ್ಲಿದ್ದಾನೆ, ಯಾರ ಜಾತಕದಲ್ಲಿ ರಾಹು ಯೋಗಕಾರಕನಾಗಿದ್ದಾನೆ, ಅವ್ರಿಗೆಲ್ಲರಿಗೂ ಕೂಡ ಈ ರಾಹುವಿನ ಸ್ಟೋನ್ ಇಂದ ತುಂಬಾ ಯೋಗವನ್ನ ಪಡಿತೀರಾ. ತುಂಬಾ ನಿಮ್ಮ ಒಂದು ಆದ್ರಿಂದ ನಿಮ್ಗೆ ಪಾಸಿಟಿವ್ ಆದ್ರೆ ತುಂಬಾ ಚೆನ್ನಾಗಿ ಪೂಜೆ ಕೂಡ ಮಾಡ್ಬೇಕು. ಯಾಕಂದ್ರೆ ರಾಹುನ ತುಂಬಾ ಬೇಡ್ಕೊಳ್ಬೇಕು. ಎಲ್ಲರೂ ಹೇಳ್ತಾರೆ ಯೋಗ ಕೊಟ್ಟ ಅಂದ್ರೆ ಅಷ್ಟು ಚೆನ್ನಾಗ್ ಕೊಡ್ತಾನೆ ಅಂತ. ಹಾಗೆ ನಿಮ್ ಮಕರ ರಾಶಿಯವರು ಕೂಡ ಎರಡನೇ ಮನೇಲಿ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಯೋಗವನ್ನ ಕೊಡ್ತಾನೆ. ರಾಹುವಿನ ಒಂದು ಸ್ಟೋನ್ ಅನ್ನ ದಯವಿಟ್ಟು ನಮ್ಮ ನಂಬರ್ಗೆ ಕರೆ ಮಾಡಿ. ಆ ನಂಬರ್ ಕರೆ ಮಾಡಿದ್ರೆ ನಮ್ಮ ಸಂಸ್ಥೆಯಿಂದ ಹೇಳ್ತಾರೆ. ಆ ಸ್ಟೋನ್ ಅನ್ನ ನೀವು ನಮ್ಮ ಸಂಸ್ಥೆಗಾದ್ರೂ ಬಂದ್ ತಗೊಂಡೋಗಿ ಅಥವಾ ನೀವು ಕೊರಿಯರ್ ಮೂಲಕ ಆದ್ರೂ ತರಿಸ್ಕೊಳ್ಳಿ. ಇದು ನಿಮ್ಗೆ ಮಕರ ರಾಶಿಯವರಿಗೆ ಮುಖ್ಯವಾಗಿ ಪರಿಹಾರವಾಗಿ ಬೇಕಾಗಿರುವಂತ ಒಂದು ಸ್ಟೋನ್ ಆಗಿರುತ್ತೆ. ಹಾಗೆ ನೋಡಿ, ನಿಮ್ಗೆ ಎಂಟರಲ್ಲಿ ಕೇತು ಇರ್ತಾರೆ. ಎಂಟನೇ ಮನೇಲಿ ಕೇತು ಇದ್ದಾಗ ನಿಮ್ಮ ಮನೇಲಿ ಸಡನ್ ಅಪಘಾತಗಳು, ಸಡನ್ ಯಾರಿಗಾದ್ರೂ ಹುಷಾರಿಲ್ದೇ ಆಗೋದು, ಅಥವಾ ನಿಮ್ಗೆ ಏನಾದ್ರೂ ಸಡನ್ ಆಗಿ ಬಿದ್ದು ಕೈಕಾಲ್ ಮುರ್ಕೊಳ್ಳೋದು, ಕೈಕಾಲ್ ಅಪ್ಸೆಟ್ ಆಗೋದು, ಮೂಳೆಗೆ ಸಂಬಂಧಪಟ್ಟಿರುವಂತ ಯಾವ್ದಾದ್ರು ಒಂದು ಇದು ಮಾಡ್ಕೊಳ್ಳೋದು, ಅದೆಲ್ಲ ಕೂಡ ಆಗ್ತಾ ಇರುತ್ತೆ. ಒಂಬತ್ತರಲ್ಲಿ ಕುಜ ಇದ್ದಾಗ ಏನಾಗುತ್ತೆ, ಒಂಬತ್ತನೇ ಮನೆ ಕುಜ ನಿಮ್ಗೆ ಪ್ರಾಪರ್ಟಿ, ಮನೆ ಅಂತ ಎಲ್ಲ ಬಂದಾಗ ಯಾವ್ದಾದ್ರು ಒಂದ್ ರೂಪದಲ್ಲಿ ನಿಮ್ಗೆ ಅದು ಒಳ್ಳೇದ್ ಮಾಡ್ತಾನೆ. ಯಾಕಂದ್ರೆ ಕುಜ ಒಂಬತ್ತಕ್ಕೆ ಬರ್ತಾನೆ. ಇಷ್ಟು ದಿನ ನಿಮ್ಗೆ ಎಂಟ್ರಲ್ಲಿ ಕುಜ ಇದ್ದ, ನೀವು ಅಲ್ಲೂ ಕೂಡ ಕೇಸು, ಕಂಪ್ಲೇಂಟ್, ಪ್ರಾಪರ್ಟಿ ವಿಚಾರದಲ್ಲಿ ಎಲ್ಲಾದ್ರಲ್ಲೂ ನೀವು ಸಿಕ್ಕಾಕೊಳ್ತಾ ಇದ್ರಿ. ಆದ್ರೆ ಇವಾಗ ಹಂಗಾಗಲ್ಲ. ಒಂಬತ್ತರಲ್ಲಿ ಕುಜ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಯಾವ್ದಾದ್ರು ಒಂದ್ ರೂಪದಲ್ಲಿ ಒಂದು ಎಳೆ, ಒಂದು ನೂಲಿನ ಎಳೆಯಲ್ಲಿ ನಿಮ್ಗೆ ಸಹಾಯ ಮಾಡ್ತಾನೆ. ಯಾರೇ ರಿಯಲ್ ಎಸ್ಟೇಟ್ ಮಾಡ್ತಿರ್ತೀರಾ, ಯಾರು ಜಾಗದ ಮೇಲೆ ದುಡ್ಡು ಹಾಕಿದೀರಾ, ಅದ್ರಲ್ಲಿ ಲಾಕ್ ಆಗಿದ್ದೀರಾ, ಅವರೆಲ್ಲ ಒಂದ್ ಕಡೆ ಈಚೆ ಬರ್ತೀರಾ ಅಂತ ಹೇಳುತ್ತೆ. ಹಾಗೆ ನೀವು ಖಂಡಿತವಾಗ್ಲೂ ಪರಿಹಾರ ಮಾತ್ರ ಮಾಡ್ಕೊಳ್ಳೇಬೇಕಾಗುತ್ತೆ. ನಾನು ಏನ್ ಹೇಳ್ದೆ, ರಾಹುನೇ ನಿಮ್ಗೆ ಯೋಗ, ರಾಹುನೇ ಯೋಗಕಾರಕ. ಇವಾಗ ಕುಂಭರಾಶಿಯಲ್ಲಿ ರಾಹು ಇರ್ಬೋದು, ಆದ್ರೆ ಅದು ಧನಸ್ಥಾನ ನಿಮ್ಗೆ ಮಕರ ರಾಶಿಯವ್ರಿಗೆ ಧನಸ್ಥಾನ ಆಗಿರುತ್ತೆ. ಆ ಧನಸ್ಥಾನದಲ್ಲಿ ಆ ಧನಾಧಿಪತಿ ಶನಿ ಮೂರನೇ ಮನೇಲಿ ಇದ್ದಾನೆ. ಹಾಗೆ ರಾಹು ಅಲ್ಲಿ ಬಂದಿದ್ದಾನೆ. ಶತಭಿಷ ನಕ್ಷತ್ರದಲ್ಲೇ ರಾಹು ಬಂದಿರೋದ್ರಿಂದ ಖಂಡಿತವಾಗ್ಲೂ ರಾಹುವನ್ನ ಆರಾಧನೆ ಮಾಡಿ. ಎಲ್ಲೋ ಹೋಗಿ ದೇವಸ್ಥಾನದಲ್ಲಿ ಹೋಗಿ ರಾಹು ದೇವ್ರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ಅಷ್ಟೆಲ್ಲಾ ಖರ್ಚು ಮಾಡ್ಕೊಂಡು ಹೋಗೋ ಬದ್ಲು ಆ ರಾಹುವನ್ನ ತಗೊಂಡೋಗಿ ನಿಮ್ ಮನೇಲಿ ಇಟ್ಕೊಳ್ಳಿ. ಯಾಕಂದ್ರೆ ಇನ್ನ ಒಂದ್ ವರ್ಷ ಆದ್ಮೇಲೆ ರಾಹು ನಿಮ್ಮ ಒಂದು ರಾಶಿಗೆ ಬರ್ತಾನೆ, ಅವಾಗೂ ಕೂಡ ನಿಮ್ಗೆ ಲೈಫ್ ಟೈಮ್ ಇದು ನಿಮ್ಗೆ ಹೆಲ್ಪ್ ಆಗತ್ತೆ. ಹಾಗಾಗಿ ಆ ಯೋಗವನ್ನ, ರಾಹುವಿನ ಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಆ ಒಂದು ಸ್ಟೋನ್ ಅನ್ನ ನಮ್ಮಲ್ಲಿ ಸಿಕ್ಕತ್ತೆ. ನಮ್ಮಲ್ಲಿ ಸಿಗುವಂತ ರಾಹು ಸ್ಟೋನ್ ಅನ್ನ ಖಂಡಿತವಾಗ್ಲೂ ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ, ತುಂಬಾ ತುಂಬಾ ಲಾಭ ಬರುತ್ತೆ, ತುಂಬಾ ಯೋಗವನ್ನ ನೋಡ್ತೀರಾ. ಮತ್ತೆ ಏನೇ ಪ್ರಾಬ್ಲಮ್ ಇರ್ಬೋದು, ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಇರ್ಬೋದು, ಅದ್ರಿಂದ ಕೂಡ ನೀವು ತುಂಬಾ ಹೊರಗಡೆ ಬರ್ತೀರಾ. ಯಾಕಂದ್ರೆ ಆಲ್ರೆಡಿ ಮಕರ ರಾಶಿಯವ್ರಿಗೆ ಟೈಮ್ ಕೆಟ್ಟಿದೆ, ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಬಂದ್ವಿ. ಆದ್ರೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಸ್ಟೋನ್ ಅನ್ನ ಯೂಸ್ ಮಾಡ್ಬೇಕು ಅಂತ ಈ ಮಕರ ರಾಶಿಯವ್ರಿಗೆ ಹೇಳ್ತೀನಿ. ಮಕರ ರಾಶಿಯವರು ಅದನ್ನ ಏನಂದ್ರೆ ಇವಾಗ ಹೇಳ್ತಾ ಬಂದೆ ನೋಡಿ, ನಿಮ್ಗೆ ರಾಹುವಿನ ಒಂದು ಸ್ಟೋನ್, ಅದರ ಒಂದು ಯೋಗವನ್ನ ನೀವು ಪಡ್ಕೊಂಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನೀವು ತುಂಬಾ ಚೆನ್ನಾಗಿರ್ತೀರಿ. ನೀವು ಎಲ್ಲಾ ಪ್ರಾಬ್ಲಮ್ ಇಂದ ಹೊರಗಡೆ ಬರ್ತೀರಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಕುತ್ಕೊಂಡು ರಾಹುವಿನ ಆರಾಧಿಸಿ, ರಾಹುವಿನ ಸ್ಟೋನ್ಗೆ ದೇವ್ರ ಮನೇಲೆ ಇಡಿ, ದೇವ್ರ ಮನೇಲೆ ಇಟ್ಟು ಅದಕ್ಕೆ ಅಭಿಷೇಕ, ಹಾಲ್ ಅಭಿಷೇಕ, ನೀರಿನ ಅಭಿಷೇಕ, ಹೊಂಬಾಳೆ, ಸಂಪಿಗೆ ಹೂವು, ಜಾಜಿ ಹೂವು, ಮಲ್ಲಿಗೆ ಹೂವು, ಈ ತರ ಹೂಗಳನ್ನ ಇಟ್ಟು ಪೂಜೆ ಮಾಡಿದ್ದೆ ಆದಲ್ಲಿ ಖಂಡಿತವಾಗ್ಲೂ ಅದು ನಿಮ್ಮ ಕೈಯಲ್ಲಿ ಇಟ್ಕೋಬಹುದು. ನೀವು ರಾಹು ಟೆಂಪಲ್ಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರಕ್ಕಾಗತ್ತೆ. ಆದ್ರೆ ಇದೇ ರಾಹುವಿನ ಒಂದು ಸ್ಟೋನ್ ಅನ್ನ ನೀವು ಕೈಯಲ್ಲಿ ಇಟ್ಕೊಂಡು ಅದನ್ನ ನೀವು ಬೇಡ್ಕೊಂಡಿದ್ದೆ ಆದಲ್ಲಿ ಎಲ್ಲಾ ಕೆಲ್ಸ ಕೂಡ ನಿಮ್ಗೆ ತುಂಬಾ ಚೆನ್ನಾಗಾಗತ್ತೆ ವೀಕ್ಷಕರೇ. ಹಾಗೆ ಮಕರ ರಾಶಿಯವರು ಈ ಒಂದು ಪರಿಹಾರನ ಮಾಡ್ಕೊಳ್ಳೇಬೇಕಾಗುತ್ತೆ. ಇದು ಒಂದು ಮಾಡ್ಕೊಂಡ್ರೆ ನೀವು ಮಕರ ರಾಶಿಯವರು ಏನೆಲ್ಲ ಪ್ರಾಬ್ಲಮ್ ಅಲ್ಲಿ ಇದ್ದೀರಿ ಅದರಿಂದ ಖಂಡಿತವಾಗ್ಲೂ ಹೊರ ಬರ್ತೀರಿ. ಯಾಕಂದ್ರೆ ಇದು ಸುಲಭವಾಗಿ ನಿಮ್ಗೆಲ್ಲೂ ಸಿಕ್ಕಲ್ಲ. ಈ ರಾಹುವಿನ ಸ್ಟೋನ್ ಬೇಕು ಅಂದ್ರೆ ನಮ್ ನಂಬರ್ಗೆ ಕರೆ ಮಾಡ್ಬೇಕಾಗುತ್ತೆ. ನಾವು ಪ್ಯೂರ್ ಪ್ಯೂರ್ ಗೋಮೇಧಕವನ್ನ ನಿಮ್ಗೆ ಕೊಡ್ತಾ ಇದೀವಿ. ಹಾಗಾಗಿ ನಮ್ಮಲ್ಲಿ ಸಿಕ್ಕುವಂತಹ ಈ ಒಂದು ರಾಹುವಿನ ಸ್ಟೋನ್ ಅನ್ನ ತಗೊಳ್ಳಿ. ನಿಮ್ಮ ಯೋಗ, ನಿಮ್ಮ ಏನ್ ಟೈಮ್ ಕೆಟ್ಟಿದೆ ಅದನ್ನೆಲ್ಲ ಕೂಡ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಅದನ್ನ ನಿಮ್ಮ ಪರಿಹಾರವಾಗಿ ನಿಮ್ಮ ಒಂದೊಂದು ಕಷ್ಟಗಳನ್ನ ಕೂಡ ನೀವು ಆ ಕಷ್ಟಗಳನ್ನ, ನಿಮ್ಮ ಕಷ್ಟ ಹೋಗ್ತಾ ಬರ್ತದೆ. ನೀವು ರಾಹುವನ್ನ ತುಂಬಾ ಆರಾಧಿಸಿ ಅಂತ ಹೇಳ್ತಾ ಅತಿ ಹೆಚ್ಚು ಆದಷ್ಟು ಬಹುಮುಖ್ಯ ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಧನ್ಯವಾದ ವೀಕ್ಷಕರೇ.